Hi hello, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಂಥ ಮಳೆ ಮರ್ರೆ, ಸಿಕ್ಕಾಪಟ್ಟೆ ಮಳೆ ಬರ್ತುಂಟು. ನಿಮ್ಮೂರಲ್ಲೂ ಹಿಂಗೆ ಮಳೆ ಬರ್ತಿತ್ತಾ? ನೋಡಿ, ಎಲ್ಲಿ ಕಂಡ್ರೂ ನೀರೋ ನೀರು. ಈ ಮಳೆ ಬರೋತ್ತಿಗೆ ಎಂತಾದ್ರೂ ಒಂದು ಬಿಸಿ ಬಿಸಿಯಾಗಿ ತಿನ್ಬೇಕಂತ ಅನ್ಸುದಿಲ್ವಾ? ಬಿಸಿ ಬಿಸಿ ಟೀ ಅಥವಾ ಕಾಫಿ ಜೊತೆಗೆ ಎಂತಾದ್ರೂ ಒಂದು ತಿನ್ಬೇಕಂತ ಅನಿಸ್ತಾ ಉಂಟಾ ಇಲ್ವಾ? ಅನ್ಸುತ್ತಲ್ವಾ? ಬನ್ನಿ ಹಂಗಾದ್ರೆ ಒಳ್ಳೆ ಆಗಿರುವಂಥ ಒಂದು ಸೂಪರ್ ಸಂಜೆಯ ಟೀ ಟೈಮಿನ snacks ಇದು. ಹಾಗೆ ತುಂಬಾನೇ ಪ್ರೋಟೀನ್ ಇರುವಂತಹ ಒಂದು ಸ್ನ್ಯಾಕ್ಸನ್ನು ಈ ಮಳೆ ಬರುವಾಗ ಮಾಡುವ. ಬನ್ನಿ ಬನ್ನಿ ಎಲ್ಲರೂ
ಬನ್ನಿ, ಒಂದು ಒಳ್ಳೆ snacks ಮಾಡುವ. ನಾನೀಗ ಒಂದು ಅರ್ಧ ಕಪ್ನಷ್ಟು ಕಡಲೆಬೇಳೆನ ತಗೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ, ಅದ್ರ ಜೊತೆಗೆ ಒಂದು ಮುಕ್ಕಾಲು ಕಪ್ನಷ್ಟು ಹೆಸರು ಬೇಳೆನ ತಗೊಳ್ತಾ ಇದ್ದೀನಿ. ಮೂರು ಬೇಳೆಗಳನ್ನು ತಗೊಳ್ತಾ ಇದ್ದೀನಿ. ತುಂಬಾ ಪ್ರೋಟೀನ್ ಇರುವಂತಹ ಒಂದು snacks ಇದು. ಬೋಂಡ ಅಂತ ಹೇಳ್ಬೋದು, ಬಜ್ಜಿ ಅಂತ ಕೂಡ ಹೇಳ್ಬೋದು. ಸಂಜೆಯ ಟೀ ಟೈಮಿಗೆ, ಅದು ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರುವಾಗ ಬಿಸಿ ಬಿಸಿಯಾಗಿ ಸಂಜೆ ಟೀ ಟೈಮಿಗೆ ಅಥವಾ ಸಹ ಸ್ಕೂಲ್ ಮಕ್ಕಳು ಸ್ಕೂಲ್ ಬಿಟ್ಟು ಬಂದಾಗ ಏನಾದರೂ ಒಂದು ಬಿಸಿ ಬಿಸಿಯಾಗಿರುವಂತಹ ತಿಂಡಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನೋ ಮಾಡ್ಕೊಂಡು ತಿನ್ನಲಿಕ್ಕಿಂತ, ಆರೋಗ್ಯ ಹಾಳು ಮಾಡ್ಕೊಳ್ಳಿಕ್ಕಿಂತ ಪ್ರೋಟೀನ್ ಇರುವಂತಹ ಈ ರೀತಿ ಬೇಳೆಗಳನ್ನು ಹಾಕಿ ನಾವು ಸ್ನ್ಯಾಕ್ಸನ್ನು ಮಾಡ್ಕೊಡ್ಬೋದು. ಇದನ್ನು ನೀರು ಹಾಕಿ ನಾನು ಒಂದು 2ರಿಂದ 3 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಮಧ್ಯಾಹ್ನನೇ ನೆನೆಸಿಡೋದ್ರಿಂದ ಸಂಜೆ ಇದನ್ನು ಮಾಡ್ಬೋದು. ಸಂಜೆ ಇದರ ನೀರನ್ನು ಬಸಿದು ಚೆನ್ನಾಗಿ ತೊಳೆದು ನೀರನ್ನು ಬಸಿದು ಒಂದು ಮಿಕ್ಸಿ ಜಾರನ್ನು ತಗೊಳ್ಳಿ. ಮಿಕ್ಸಿ ಜಾರಿಗೆ ಈ ಮೂರು ಬೇಳೆಗಳನ್ನು, ನೆಂದಿರುವಂತಹ ಮೂರು ಬೇಳೆಗಳನ್ನು ಒಟ್ಟಿಗೆ ನೆನೆಸಿದ್ರೆ ತುಂಬ ಒಳ್ಳೆಯದು. ಬೇರೆ ಬೇರೆ ನೆನೆಸ್ಲಿಕ್ಕಿಂತ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ತುಂಬಾ ನುಣ್ಣಗೆಲ್ಲ ಸ್ವಲ್ಪ ತರಿ ತರಿಯಾಗಿ ಇದನ್ನು ರುಬ್ಕೊಳ್ಳೋಣ. ನೀರನ್ನು ಮಿಕ್ಸ್ ಮಾಡದೇನೆ, ಯಾಕಂದರೆ ಬೇಳೆಯಲ್ಲೇ ನಾವು ನೆನೆಸಿರೋದ್ರಿಂದ ನೀರಿನಂಶ ತುಂಬಾ ಇರೋದ್ರಿಂದ ನಾವು ಗಟ್ಟಿಯಾಗಿ ಇದನ್ನು ರುಬ್ಕೊಳ್ಬೇಕಾಗತ್ತೆ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲನ್ನು ಕನೆಕ್ಟ್ ಆಗದೆ, ಅಂದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಿ, ಆದಷ್ಟು ಬೇಗ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ snacks ವಿಡಿಯೋಗಳನ್ನು ಹಾಕಿದ್ದೀನಿ ನಾನು, ಒಳ್ಳೊಳ್ಳೆ ರೆಸಿಪಿ ವಿಡಿಯೋ ಕೂಡ ಹಾಕಿದ್ದೀನಿ ನೋಡಿ. ಇದನ್ನು ತರಿತರಿಯಾಗಿ ಈಗ ರುಬ್ಬಿಟ್ಕೊಂಡಿದ್ದೀನಿ. ಈ ಹದಕ್ಕೆ ಬರಬೇಕು, ಇಷ್ಟೊಂದು ಗಟ್ಟಿಯಾಗಿರಬೇಕು. ಈ ರೀತಿ ನಾವು ಕೈಯಲ್ಲಿ ಈ ರೀತಿ ಉಂಡೆ ಅಥವಾ ಮುದ್ದೆ ಹಿಡ್ಕೊಳ್ಳುವ ಹಾಗೆ, ಅಂದರೆ ಕೈಯಲ್ಲಿ ಹಿಡ್ಕೊಳ್ಳುವ ಹಾಗೆ, ತುಂಬಾ ನೀರಿದ್ದರೆ ಆಗಲ್ಲ ಮಾಡಲಿಕ್ಕೆ. ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೊಳ್ಳೋಣ. ಈಗ ಇದನ್ನು ಪೂರ್ತಿಯಾಗಿ ತೆಗೆದು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೊಳ್ಳೋಣ.
ಮಳೆಗಾಲ ಅಂತಲ್ಲ, ಯಾವಾಗ ಬೇಕಾದರೂ ಮಕ್ಕಳಿಗೆ ಈ ರೆಸಿಪಿನ ಮಾಡ್ಕೊಡ್ಬೋದು. ಯಾಕಂದರೆ ಬೇಳೆಯಲ್ಲಿ ತುಂಬಾ ಪ್ರೋಟೀನ್ ಇರೋದ್ರಿಂದ ತುಂಬ ಆರೋಗ್ಯಕ್ಕೂ ಕೂಡ ಒಳ್ಳೆಯದಿತ್ತು. ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಶುಂಠಿ, ಹಸಿಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲವೂ ಸ್ವಲ್ಪ ರುಚಿಗೆ, ಅಂದರೆ ತಿನ್ನುವಾಗ ಸ್ವಲ್ಪ ಘಮ ತುಂಬ ಚೆನ್ನಾಗಿರುತ್ತೆ, ರುಚಿನೂ ಕೂಡ ಇರೋದ್ರಿಂದ ಹೆಸರು ಬೇಳೆ ಹಾಗೆ ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಇದರಲ್ಲೂ ಸ್ವಲ್ಪ ವಾಯು ಅಂಶ ಜಾಸ್ತಿ ಇರೋದ್ರಿಂದ ನಾವು ಸ್ವಲ್ಪ ಶುಂಠಿನ ಹಾಕೋದ್ರಿಂದ ತುಂಬ ಒಳ್ಳೆಯದು. ಬೇಕಿದ್ರೆ ನೀವು ಇದಕ್ಕೆ ಇಂಗನ್ನು ಸೇರಿಸ್ಕೊಳ್ಬೋದು, ಸ್ವಲ್ಪ ಪೌಡರ್ ಇಂಗನನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಈ ರೀತಿ ನೀವು ಚೆನ್ನಾಗಿ ಕಲಿಸ್ಕೊಂಡು ಕೈಯಲ್ಲಿ ಈ ರೀತಿ ತೆಕ್ಕೊಂಡು ಇದನ್ನು ಎಣ್ಣೆಯಲ್ಲಿ ಕರೆದ್ರೆ ತುಂಬಾ ಚೆನ್ನಾಗಿರುವಂತಹ ಒಂದು ಬೋಂಡ ರೆಡಿ ಆಗುತ್ತೆ. ವಡೆ ಅಂತಲೂ ಹೇಳ್ಬೋದು, ಬೋಂಡ ಅಂತಲೂ ಕೂಡ ಇದಕ್ಕೆ ಕರಿಬೋದು. ಬೇಳೆಯಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ. ಮಕ್ಕಳು ನೀವು ಬೇಳೆ ಇದೆ ಏನಾದರೂ ಮಾಡಿಕೊಟ್ರೆ ತಿನ್ನಲಿಕ್ಕೆ ಸ್ವಲ್ಪ ಹಿಂಜರಿತಾರೆ. ಈ ರೀತಿ ಗೊತ್ತಾಗದ ಹಾಗೆ ಮಕ್ಕಳಿಗೆ ಮಾಡಿಕೊಟ್ರೆ snacks ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಈ ರೀತಿ ಎಣ್ಣೆಯಲ್ಲಿ ಕರೆದಿರುವಂಥದ್ದನ್ನು ಅದನ್ನು ನೀವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ಯಾವುದೇ ಥರ ಹಾನಿಕಾರಕ ಇಲ್ಲ ಇದು. ಈ ರೀತಿ ರೆಸಿಪಿಗಳನ್ನು, ಹೆಲ್ದಿ ಆಗಿರುವಂಥ ರೆಸಿಪಿಗಳನ್ನು ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ನೀವು ಕೂಡ ತಿನ್ನಿ. ಇದರಿಂದ ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಬೋದು. ನಾನು ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಬಾಣಲೆನ ಇಟ್ಟು ಎಣ್ಣೆನ ಬಿಸಿಗಿಟ್ಟು ಎಣ್ಣೆ ಕಾದ ನಂತರ ನಿಮಗೆ ಎಷ್ಟು ದೊಡ್ಡದು ಬೇಕೋ ಆ ಸೈಜಲ್ಲಿ ಕೈಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಕ್ಕೊಂಡು ಬಿಸಿ ಬಿಸಿ ಎಣ್ಣೆಗೆ ಇದನ್ನು ಹಾಕಿ ಎರಡು ಕಡೆ ಚೆನ್ನಾಗಿ ಕೆಂಪು ಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹೊರಗಡೆ ತುಂಬಾನೇ ಮಳೆ ಇರೋದ್ರಿಂದ ನಿಮಗೆ ಸೌಂಡು ಕೇಳಿಸ್ತಿರ್ಬೋದು ಮಳೆದು. ಬಿಸಿ ಬಿಸಿಯಾಗಿ ಸಂಜೆ ಕಾಫಿ, ಟೀ ಅಥವಾ ಹಾರ್ಲಿಕ್ಸು ಅಥವಾ ಕಷಾಯ ಯಾವುದ್ರ ಜೊತೆಗೂ ಕೂಡ ಇದು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಬೇಳೆ ಹಾಕಿರೋದ್ರಿಂದ ಯಾವುದೇ ಥರದ್ದು ಸೈಡ್ ಎಫೆಕ್ಟ್ ಕೂಡ ಇದರಲ್ಲಿಲ್ಲ, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಕೂಡ ಇಲ್ಲ, ಯಾವುದನ್ನು ಸಹ ಸೇರಿಸದೇ ಇರೋದ್ರಿಂದ ತುಂಬಾನೇ ನೈಜವಾಗಿ, ರುಚಿಯಾಗಿ, ಟೇಸ್ಟಿಯಾಗಿ ಮಾಡ್ಬೋದಾದಂತಹ ಬೇಳೆಯ ಒಂದು ವಡೆ ಅಂತ ಇದಕ್ಕೆ ಹೇಳ್ಬೋದು. ತುಂಬಾನೇ ರುಚಿ ಕೂಡ ಇದೆ ಇದು. ಇದನ್ನ ಈ ರೀತಿ ನಾವು ಒಂದು ಸೈಡು ಕರೆದ ನಂತರ ಇನ್ನೊಂದು ಕಡೆ ತಿರ್ಸಿ ಹಾಕ್ಕೊಳ್ಬೇಕಾಗತ್ತೆ. ತುಂಬಾನೇ ರುಚಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಈ ರೆಸಿಪಿನ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಈಗಿನ ಕಾಲದಲ್ಲಿ ಮಕ್ಕಳು ಕೂಡ ಹೌದು, ದೊಡ್ಡವರು ಕೂಡ ಆಚೆಯಿಂದ ಏನೇನೋ ಕೆಮಿಕಲ್ ಮಿಕ್ಸ್ ಆಗಿರುವಂತಹ ತಿಂಡಿಗಳನ್ನ ತಿನ್ನೋದ್ರಿಂದ ಆರೋಗ್ಯ ಮಕ್ಕಳದ್ದು ಕೆಡುತ್ತೆ, ದೊಡ್ಡವರದ್ದು ಕೆಡುತ್ತೆ. ತುಂಬಾನೇ ಶುಚಿಯಾಗಿ, ರುಚಿಯಾಗಿ, ಹೆಲ್ದಿಯಾಗಿರುವಂತಹ ಈ ರೀತಿ ರೆಸಿಪಿಗಳನ್ನ ಮನೆಯಲ್ಲೇ ಮಾಡಿಕೊಂಡು ತಿನ್ನೋದನ್ನ ಆದಷ್ಟು ನೀವೆಲ್ಲರೂ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಈ ಮೂಲಕ ನಾನು ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಕಡೆ ಇದು ತುಂಬಾನೇ ಚೆನ್ನಾಗಿ ಫ್ರೈ ಆಗಿದೆ.
ಈ ರೀತಿ ಬಣ್ಣ ಬರಬೇಕು. ಇದಕ್ಕೆ ಚಟ್ನಿ ಅವಶ್ಯಕತೆ ಇಲ್ಲ. ಸಾಸ್ಗಳನ್ನೆಲ್ಲ ಆದಷ್ಟು ಕಡಿಮೆಯಾಗಿ ಯೂಸ್ ಮಾಡಿ. ಮನೆಯಲ್ಲೇ ಬೇಕಿದ್ರೆ ಯಾವುದಾದ್ರೂ ಫ್ರೂಟಿಂದ ನೀವೇ ಸಾಸನ್ನು ರೆಡಿ ಮಾಡ್ಕೊಳ್ಳಿ. ಆಚೆಯಿಂದ ತಂದು ತಿನ್ನೋಕ್ಕಿಂತ, ಕೆಮಿಕಲ್ ಮಿಕ್ಸ್ ಆಗಿರುವಂತಹ ಸಾಸ್ಗಳನ್ನು ತಿನ್ನೋಕ್ಕಿಂತ ಚಟ್ನಿ ಕೂಡ ಮಾಡಿಕೊಡ್ಬೋದು ನೀವು ಮಕ್ಕಳಿಗೆ ಬೇಕಾದರೆ. ಹೊರಗಡೆಯಿಂದ ತಂದು ತಿನ್ನೋದನ್ನು ಆದಷ್ಟು ಕಡಿಮೆ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಂತರ ರೆಡಿ ಆಗಿದೆ ಇದು. ಬಿಸಿ ಬಿಸಿ ಆಗಿರುವಂತಹ 3 ಬೇಳೆಗಳನ್ನು ಹಾಕಿ ಮಾಡಿರುವಂತಹ ಬೇಳೆ ವಡೆ, ಪ್ರೋಟೀನ್ ವಡೆ ರೆಡಿಯಾಗಿದೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಒಳಗಡೆ ಕೂಡ ಫುಲ್ಲು ಬೆಂದಿದೆ. ಈ ಹಿಂದೆ ನಾನು ಸಬ್ಬಕ್ಕಿಯ ಪಕೋಡ ಕೂಡ ವಿಡಿಯೋ ಹಾಕಿದ್ದೀನಿ, ನೋಡದೇ ಇದ್ದರೆ ನೋಡಿ. Thank you.